ಇವತ್ತಿನ ವಿಡಿಯೋ ಅಂತೂ ಮಿರಾಕಲ್ ಅಂತಲೇ ಹೇಳ್ಬೋದು. ಇವತ್ತು ಪಿಗ್ಮೆಂಟೇಷನ್ ಇರೋರು ಯಾವ ರೀತಿ ಪಿಗ್ಮೆಂಟೇಷನ್ ಜೊತೆನೇ ಟ್ರೀಟ್ಮೆಂಟ್ ತಗೊಳ್ಳೋ ಜೊತೆನೇ ವೈಟ್ನಿಂಗ್ ಸೊಲ್ಯೂಷನು ಮಾಡ್ಕೊಳ್ಬೋದು ಅಂತ ಸೇಮ್ ವೀಡಿಯೋಲಿ, ಅಂದರೆ ಸೇಮ್ ವೀಡಿಯೋಲಿ ಒಂದೇ ಅಪ್ಲಿಕೇಶನಲ್ಲಿ ಇದು ಸ್ಕಿನ್ ವೈಟ್ನಿಂಗು ಆಗುತ್ತೆ, ಪಿಗ್ಮೆಂಟೇಷನ್ಗೂ ರಾಮಬಾಣ ಅಂತ ಇವತ್ತಿನ ವೀಡಿಯೋನ ಶೇರ್ ಮಾಡಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡೋದು, ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ, ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಡಬಲ್ ಟ್ಯಾಪ್ ಮಾಡಿ ಅಂತ ಹೇಳ್ತಾ, ಇವತ್ತಂತೂ ನೀವು ನಿಜವಾಗ್ಲೂ ಸುಮಾರು ಜನ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರಲ್ಲ, ಅವ್ರಿಗೆ ರಾಮಬಾಣ ಅದು. ಫಸ್ಟ್ ಆದರೆ ಅದಕ್ಕೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಬೇಕು. ನಾನು ಹೇಳ್ತೀನಿ, ಎರಡು ಪ್ರಾಡಕ್ಟ್ ಯೂಸ್ ಮಾಡಿದ್ದೇನೆ ಆಯುರ್ವೇದಿದ್ದು. ನೀವು ದಯವಿಟ್ಟು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಜಾಸ್ತಿ ಟೈಮ್ ವೇಸ್ಟ್ ಮಾಡದೆ ಬನ್ನಿ ವಿಡಿಯೋ ಫೋಟೋಗಳು.
ಈಗ ಒಂದು ನಾನ್ ಸ್ಟಿಕ್ ಪ್ಯಾನ್ಗೆ 1 ಚಮಚದಷ್ಟು ಎಣ್ಣೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದನ್ನು ಸ್ಟೋರ್ ಮಾಡಿ ಇಡೋಕ್ಕೆ ಬರೋಲ್ಲ, ಆಗಲೇ ಮಾಡಬೇಕು, ಆಗಲೇ ಇಮಿಡಿಯೇಟ್ ಯೂಸ್ ಮಾಡಬೇಕು. ಒಂದು ಎರಡು ಒಣಗಿರೋ ಹೂವಿನ ದಳಗಳು, ರೋಸ್ ಪೆಟಲ್ಸು, ಹೈಬಿಸ್ಕಸ್ ಲೀವ್ಸು ಯಾವುದಾದ್ರೂ ಇದ್ದರೆ ಪರವಾಗಿಲ್ಲ. ಹೈಬಿಸ್ಕಸ್ ಫ್ಲವರ್ಸ್, ಲೀವ್ಸ್ ಅಲ್ಲ. ಸೊ ಅದನ್ನು ಇನ್ನೂ ನಾನು ಸ್ಟವ್ ಆನ್ ಮಾಡಿಲ್ಲ, ಸಿಮ್ಮಲ್ಲಿ ಮಾಡ್ಕೊಳ್ಬೇಕು. ಒಂದು ಕಾಲು ಚಮಚದಷ್ಟು ಮಂಜಿಷ್ಟ. ಮಂಜಿಷ್ಟ ಬಂದ್ಬಿಟ್ಟು ಸ್ಕಿನ್ ವೈಟ್ನಿಂಗ್ 1000% ಮಾಡುತ್ತೆ, ಕಡಾಖಂಡಿತ, ಓಕೆನಾ? ಕೆಲವೊಂದು ಡೌಟ್ಸ್ ಬರುತ್ತೆ, ಅದನ್ನ ನಾನು ಕ್ಲಿಯರ್ ಮಾಡ್ತೀನಿ. ಈಗ ಒಂದು ಬಬ್ಬಲ್, ಈಗ ಸ್ಟವ್ ಆನ್ ಮಾಡ್ತೀನಿ. ಒಂದು ಬಬ್ಬಲ್ ಬಂದಿದ ತಕ್ಷಣ ಆಫ್ ಮಾಡಿಬಿಡ್ತೀನಿ, ಓಕೆನಾ? ಈ ಕಡೆ ಒಂದು ಪ್ಯಾಕ್ನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಮಂಜಿಷ್ಟ ಬಂದ್ಬಿಟ್ಟು ಫ್ರೆಶ್ ಬ್ಯಾಚು, 40 ರೂಪಾಯಿ 40 ಗ್ರಾಮು, 2025 ಜಾನ್ವರಿ ಫ್ರೆಶ್ ಬ್ಯಾಚ್. ಬೇಕಿದ್ದರೆ ಆಯುರ್ವೇದಿಕ್ ಶಾಪಲ್ಲಿ ಅವೈಲಬಲ್ ಇದೆ, ತಗೊಳ್ಳಿ ಅದನ್ನು, ಓಕೆನಾ? ಇದೊಂದು ಬಾಯ್ಲ್ ಬಂದ ತಕ್ಷಣ ಇದನ್ನು ಆಫ್ ಮಾಡಿಬಿಡ್ತೀನಿ. ಒಂದು ಸಲ ಇದನ್ನು ನೀವು ಮುಖಕ್ಕೆ ಹಚ್ಚಿ ನೋಡಿ, ಇದು ಮಿರಾಕಲ್ ಮಾಡುತ್ತೆ. ಇವತ್ತಿನ video full dedicated to pigmentation and skin whitening. ಈಗ ಒಂದು ಪ್ಯಾಕ್ ರೆಡಿ ಮಾಡ್ತಾಯಿದ್ದೀನಿ. ಲಿಕ್ಕೋರೈಸ್ ಮುಲತಿ ಬಗ್ಗೆ ಏನು ಮಾತೇ ಇಲ್ಲ ಹೇಳೋದು. ನಲಪ ಮರಾಡಿ, ಮುಲತಿ ಮತ್ತು ಮಂಜಿಷ್ಟ ನಿಮ್ಮ ಸ್ಕಿನ್ಗೆ ಆಗಿ ಬಂತು ಅಂದರೆ ವರದಾನ. ನೀವು ಪಿಗ್ಮೆಂಟೇಷನ್ ಇರೋದೇ ಮರ್ತೋಗ್ಬಿಡ್ಬೇಕು. ವಿದಿನ್ ಮಂತ್ಸ್, 1 ಆರ್ 2 ಮಂತ್ಸಲ್ಲಿ ನಿಮಗೆ ಪರ್ಫೆಕ್ಟ್ ಸ್ಕಿನ್ ಬಂದುಬಿಡುತ್ತೆ. ಇದಕ್ಕೆ ಜಸ್ಟ್ ನೀರು ಹಾಕಿ ಒಂದು ಪ್ಯಾಕ್ ಮಾಡ್ಕೊಳ್ತೀನಿ. ನೋಡಿ, ಸ್ಕಿನ್ ಬೆಳ್ಳಕ್ಕಾಗೋಕ್ಕೆ ಮಂಜಿಷ್ಟ ಯೂಸ್ ಮಾಡ್ತಾಯಿದ್ದೀನಿ. ಪಿಗ್ಮೆಂಟೇಷನ್ನ ಹೋಗ್ಲಾಡ್ಸೋದಕ್ಕೆ ಮುಲತಿ ಯೂಸ್ ಮಾಡ್ತಾಯಿದ್ದೀನಿ. ವರ್ಷಾನುಗಟ್ಲೆಯಿಂದ ನಮ್ಮ ಮುಖದ ಮೇಲಿದೆ, ಒಂದೇ ದಿನದಲ್ಲಿ ಹೋಗಬೇಕು ಅಂದರೆ ಆ ಥರ ಮಿರಾಕಲ್ ಆಗಲ್ಲ. ಸ್ಪಾಟ್ ಪಿಗ್ಮೆಂಟೇಷನ್ನು, ಲೈಟ್ ಪಿಗ್ಮೆಂಟೇಷನ್ಸು, ಜಾಸ್ತಿ ಪಿಗ್ಮೆಂಟೇಷನ್ ಇದ್ದರೆ 21 ಡೇಸ್ ಟು 2 ಮಂತ್ಸಲ್ಲಿ ಡೆಫಿನೆಟಾಗಿ ಹೋಗುತ್ತೆ. ಬನ್ನಿ ವೀಡಿಯೋಗೆ ಹೋಗೋಣ.
ಈಗ ಮಾಡೋಕ್ಕೆ ಶುರು ಮಾಡೋಣ. ನಾನು ಹಾಕಿದ್ದು ಮಂಜಿಷ್ಟ. ಮಂಜಿಷ್ಟ ಬಂದ್ಬಿಟ್ಟು ಸ್ಕಿನ್ ವೈಟ್ನಿಂಗು ಮತ್ತು ಮುಲತಿ ಪ್ಯಾಕ್ ಅದೇನು ಮಾಡಿದ್ದೀನೋ ಅದು ಬಂದು ಪಿಗ್ಮೆಂಟೇಷನ್ಗೆ. ಸೊ ಇವತ್ತು ಒಂದೇ ವಿಡಿಯೋಲಿ ನಾನು ಸ್ಕಿನ್ ವೈಟ್ನಿಂಗ್ ಮತ್ತು ಪಿಗ್ಮೆಂಟೇಷನ್ ಎರಡೂ ದೂರ ಮಾಡೋ ಅಂಥ ಒಂದು ಅದ್ಭುತವಾದ ಹೋಮ್ ರೆಮಿಡಿ ತಂದಿದ್ದೀನಿ, ಓಕೆನಾ? So welcome to Hema Nagaraj Vlogs. ನಾನು ಹೇಮಾ. ಇದನ್ನು ದಿನ ಮಾಡ್ಬೋದಾ? ಎಸ್, ದಿನ ಮಾಡ್ಬೋದು. ಫಸ್ಟು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ನಿಮಗೆ ಮಂಜಿಷ್ಟ ಮುಲತಿ ಆಗ್ಬರುತ್ತಾ ಅಂತ. ಸ್ವಲ್ಪ ರೋಸ್ ಎಲೆಗಳನ್ನ ಹಾಕಿದ್ದೀನಿ. ಸೊ ಅದರಲ್ಲಿ ಒಂದು ಒಳ್ಳೆ ಸ್ಕ್ರಬ್ ಮಾಡ್ಕೊಳ್ಳೋಣ ಅಂತ ಅಷ್ಟೇ, ಇನ್ನೇನಿಲ್ಲ. ಸೊ ಅದು ಸ್ಕಿನ್ ವೈಟ್ನಿಂಗ್ ಕೆಲಸ ಮಾಡುತ್ತೆ. ಈ ಗ್ಲೋ ನೋಡಿ ನಿಮ್ಗೆ ಯಾವ ರೀತಿ ತೋರಿಸ್ತೀನಿ ಅಂತ. ಪ್ಯಾಕಿಗೆ ಒಂದು ಗ್ಲೋ ಬರುತ್ತೆ ನಿಮಗೆ, ಆಯಿಲ್ಗೆ ಒಂದು ಗ್ಲೋ ಬರುತ್ತೆ. ನೀವು ಬೇಕಾದ್ರೆ ಮಿಕ್ಸಿಲಿ ಪೌಡ್ರ್ ಮಾಡಿಟ್ಕೊಂಡು ಸಹ ಈ ಎಲೆಗಳನ್ನ ಹಾಕ್ಕೊಳ್ಬೋದು. ನೋಡಿ, ಒಂದು ಒಳ್ಳೆ ಮಸಾಜ್ ಮಾಡ್ತೀನಿ.
ಎರಡು ಬೆನಿಫಿಟ್ ಇದೆ. ಮಂಜಿಷ್ಟ ನಿಮಗೆ ಸ್ಕಿನ್ ವೈಟ್ನಿಂಗ್ ಮಾಡುತ್ತೆ, ಓಕೆನಾ? ಸನ್ ಟ್ಯಾನು, ಬ್ಲಿಮಿಷಸ್ಸು, ಡಾರ್ಕ್ ಸ್ಕಿನ್ನು ಅದೆಲ್ಲ ಕಮ್ಮಿ ಮಾಡುತ್ತೆ. ಇದೆಲ್ಲ ನೀವು ಮಸಾಜ್ ಮಾಡಿ ತೆಗೆದುಬಿಟ್ಟು ಒಂದು 5 ನಿಮಿಷ ಟೈಮ್ ತೊಗೊಳ್ಳಿ. ಕೊಬ್ಬರಿ ಎಣ್ಣೆ ಸ್ಮೂದನ್ ಮಾಡುತ್ತೆ. ಈಗ ಒಂದು ಪ್ರಶ್ನೆ ಬರುತ್ತೆ, ಹೇಮಾ ಕೆಂಪಗಾಗುತ್ತಾ ಮುಖ? ನೀವೇ ನೋಡಿ, ವಿಡಿಯೋ ನೋಡಿ ಗೊತ್ತಾಗುತ್ತೆ. ಕೈ, ಕಾಲು, ಮುಖ ಇದನ್ನು ನಾನು ಕಾಲಿಗೆ ಮಾಡ್ತಾ ಬರ್ತಾಯಿದ್ದೀನಿ. 1 ವೀಕ್ ಆಯಿತು ಕಾಲಿಗೆ ಮಾಡ್ತಾ ಬರ್ತಾಯಿದ್ದೀನಿ. ಸೊ ಒಳ್ಳೆ ರಿಸಲ್ಟ್ ಇದೆ. ಸೊ ಯಾಕೆ ಮುಖಕ್ಕೆ ಮಾಡಬಾರ್ದು ಅಂತ ಮಾಡ್ತಾಯಿದ್ದೀನಿ ಅಷ್ಟೇ. ಒಂದು 5 ನಿಮಿಷ ಮಸಾಜ್ ಮಾಡ್ತೀನಿ. ಸ್ವಲ್ಪ ಟೈಮ್ ತೊಗೊಂಡು, ನಿಮಗೆ ಪಿಗ್ಮೆಂಟೇಷನ್ ಇಲ್ಲ, ಚೆನ್ನಾಗಿದೆ ಸ್ಕಿನ್ನು, ಕ್ಲಿಯರ್ ಆಗಿದೆ, ಸ್ವಲ್ಪ ಟೈಮ್ ತೊಗೊಂಡು ಮಸಾಜ್ ಮಾಡಿ, ಏನೂ ಆಗಲ್ಲ. ಅದರಲ್ಲೂ ಕೊಬ್ಬರಿ ಎಣ್ಣೆಲಿ ನಾನು ಹೇಳ್ದಂಗೆ ಸ್ಕಿನ್ ವೈಟ್ನಿಂಗ್ ಎಫೆಕ್ಟ್ ಇದೆ, ಸಾಫ್ಟ್ನೆಸ್ ಮಾಡುತ್ತೆ. ಸೊ ಈಗ ಒಂದು 5 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿದ್ದೀವಲ್ಲ ನೋಡಿ. ಸೊ ಗ್ಲೋ ನಿಮ್ಗೆ ಗೊತ್ತಾಗ್ತಿದೆ. ಸೊ ಈಗ ನಾನು ಪ್ಯಾಕ್ ಹಾಕ್ಬಿಡ್ತೀನಿ. ಪ್ಯಾಕ್ನ ಆದಷ್ಟು ತೆಳ್ಳಗೆ ಕಲಸಿ ನೋಡಿ, ಈ ಥರ ಇರಬೇಕು ಪ್ಯಾಕು. ತಿಕ್ಕು ಪ್ಯಾಕ್ ಹಾಕಬಾರ್ದು. ಪಿಗ್ಮೆಂಟೇಷನ್ ಇದೆ ಅಂದರೆ ಕಣ್ಣು ಮುಚ್ಕೊಂಡು ಇವತ್ತಿನ ವೀಡಿಯೋ ಫಾಲೋ ಮಾಡಿ, ಬಟ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಯಾವುದಕ್ಕೂ. ಸೊ ಇದಕ್ಕೆ ನಾನು ಮಿಕ್ಸ್ ಮಾಡಿರೋದು, ಬೇಕಿದ್ದರೆ ರೋಸ್ ವಾಟ್ರ್ ಹಾಕ್ಕೊಳ್ಳಿ, ನಾನು ಪ್ಲೇನ್ ವಾಟ್ರ್ ಮಿಕ್ಸ್ ಮಾಡಿದ್ದೀನಿ. ಇಲ್ಲಿ ಮುಲತಿ ಯೂಸ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಮಾಡಿ ಫ್ರೆಂಡ್ಸ್. ಪ್ಯಾಚ್ ಟೆಸ್ಟ್ ಇದೆ, ಯಾವುದು ಯೂಸ್ ಮಾಡಬೇಡಿ. ನನಗೆ ಒಂದೇ ಒಂದು ಇಲ್ಲಿ ಪಿಂಪಲ್ ಆಗೋಗಿದೆ, ಅದಕ್ಕೆ ಹೇಳ್ತೀನಿ ಏನು ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋಲಿ ಹೇಳ್ತೀನಿ. ಸೊ ಚೆನ್ನಾಗಿ ಎಲ್ಲ ಕಡೆಯೂ ಇದನ್ನು ಸ್ಪ್ರೆಡ್ ಮಾಡ್ಕೊಂಡು ಒಂದು 5 ಮಿನಿಟ್ಸ್ ಇದು ಡ್ರೈ ಆಗೋವರೆಗೂ ವೆಯ್ಟ್ ಮಾಡೋಣ, ಓಕೆನಾ? ಒಂದು 5 to 8 minutes. ಆಮೇಲೆ ನಿಮ್ಗೆ ಇಮಿಡಿಯೇಟ್ ಮ್ಯಾಜಿಕ್ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಈ ಥರ ಸೆಮಿ ಡ್ರೈ ಆಗಿರಬೇಕು. ನಿಮ್ಗೆ ಇಮಿಡಿಯೇಟ್ ಚೇಂಜ್ ತೋರಿಸ್ತೀನಿ ನೋಡಿ. ಇದೊಂದು ಪ್ಯಾಕ್ ಮಾತ್ರ ಈ ಥರ ಡ್ರೈ ಮಾಡ್ಕೊಳ್ಳಿ ನೋಡಿ. ಸೊ ಇದನ್ನು ತೆಗೆಯೋ ರೀತಿ ಹೇಳ್ತೀನಿ. ಈ ಥರ ಉಜ್ಜಬೇಕು. ಸೊ ಅಷ್ಟು ಡ್ರೈ ಆಗಿರಬೇಕು. ಇದನ್ನು ಮುಖ ಏನಂತೀವಿ, ವೈಪ್ ಮಾಡಬಾರ್ದು. ಈ ಥರ ಉದುರಿಸಿ ತೆಗಿಬೇಕು ಫಸ್ಟು. ಸೊ ಅಷ್ಟು ನೀವು ಡ್ರೈ ಮಾಡ್ಕೊಂಡಿದ್ರೆ ಸಾಕು. ನೋಡಿ ಚೇಂಜಸ್ಸು.
ಒಂದ್ಸಲ ಫೇಸ್ ವಾಶ್ ಮಾಡಿ ತೋರಿಸ್ತೀನಿ ನಿಮಗೆ, ಮಿರಾಕಲ್ ಅಂತಲೇ ಹೇಳ್ಬೋದು. ವಾರಕ್ಕೆ 3 ದಿನ ಮಾಡಿ. ನನಗೆ ಸ್ಕಿನ್ ಪ್ರಾಬ್ಲಮ್ ಏನೂ ಇಲ್ಲ ಅಂತಂದರೆ ವಾರಕ್ಕೆ 5 ದಿನ ಮಾಡ್ಕೊಳ್ಳಿ, 6 ದಿನ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಸೊ ನಾ ಹೇಳ್ದಂಗೆ ಒಂದೇ ಸಲ ಉಜ್ಜಬೇಡಿ ಹಾಕ್ಕೊಂಡು ಅದನ್ನು, ಅಂದರೆ ವೈಪ್ ಮಾಡಬೇಡಿ, ಸ್ಕ್ರಬ್ ಮಾಡಿಕೊಂಡು ಅದನ್ನು ತೆಗೆದುಬಿಟ್ಟು ಆಮೇಲೆ ಫೇಸ್ ವಾಶ್ ಮಾಡಿ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಅಕಸ್ಮಾತ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ, ಮೊದಲಿಗೂ ಈಗಲಿಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಲ್ಲ. ಸೊ ಸಂಜೆ ಒಂದು ಅದ್ಭುತವಾದ ಹೇರ್ ಆಯಿಲ್ ಜೊತೆ ಬರ್ತಾಯಿದ್ದೀನಿ. ಸೊ ಅಕಸ್ಮಾತ್ ನಿಮ್ಗೆ ಆ ಹೇರ್ ಆಯಿಲ್ ಏನಾದ್ರು ಇಷ್ಟ ಆದರೆ ನೀವು ಅದನ್ನು ಬೈ ಮಾಡ್ಬೋದು. ಅಂದರೆ ಅದು ರಾ ಮೆಟೀರಿಯಲ್ ಸಿಗುತ್ತೆ ನಿಮಗೆ. ನಾನು ತೊಗೊಂಡು ಬಂದಿದ್ದೀನಿ ಅದನ್ನು, ಅದು ಪ್ರಿಪ್ರೇಷನ್ ಮಾಡ್ತೀನಿ. ಅದು ಒಂದು ಇಡೀ ನೈಟ್ ಬಿಟ್ಬಿಟ್ಟು ಅದನ್ನು ನೆಕ್ಸ್ಟ್ ಡೇ ಯೂಸ್ ಮಾಡ್ಬೋದು. ಅಕಸ್ಮಾತ್ ನಿಮಗೆ ಈವ್ನಿಂಗ್ ವೀಡಿಯೋ ನೋಡಿ ನಿಮ್ಗೆ ಇಷ್ಟ ಆದರೆ ನೀವು ಬೈ ಮಾಡ್ತೀನಿ ಅಂದರೆ ನಾನು ಶಾಪ್ ನಂಬರ್ ಕೊಡ್ತೀನಿ, ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸಲ. ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ, ಹೇರ್ ಆಯಿಲ್ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ. ಸ್ಕಿನ್ ಎಷ್ಟು ಶೈನಿಂಗ್ ಇದೆ ನೋಡಿ. Thank you for watching.